ಅದು ಉತ್ತರ ಪ್ರದೇಶದ ಫಿರೋಜಾಬಾದ್ ಜಿಲ್ಲೆಯ ಕಿತ್ತೋಟ್ ಅನ್ನೋ ಒಂದು ಗ್ರಾಮ. ಫಿರೋಜಾಬಾದ್ನಿಂದ 100 ಕಿಲೋಮೀಟರ್ ದೂರದಲ್ಲಿರೋ ಈ ಗ್ರಾಮದಲ್ಲಿ 13 ವರ್ಷದ ಖುಷ್ಬು ಅನ್ನೋ ಒಬ್ಬ ಬಾಲಕಿ ವಾಸ ಮಾಡ್ತಿದ್ಲು. 8ನೇ ಕ್ಲಾಸ್ ವರೆಗೂ ಓದಿದ್ದ ಈಕೆನ 9ನೇ ಕ್ಲಾಸ್ಗೆ ಪಕ್ಕದ ಊರಿನ ಸ್ಕೂಲ್ಗೆ ಕಳಿಸ್ಬೇಕಾಗುತ್ತೆ ಅಂತ ಈಕೆಯ ಅಪ್ಪ ಅಮ್ಮ ಓದೋದನ್ನೇ ಬಿಡಿಸಿದ್ರು. ಅಪ್ಪ ಅಮ್ಮ ಕೆಲಸಕ್ಕೆ ಹೋದ ಸಮಯದಲ್ಲಿ ಈಕೆ ಮನೆಯಲ್ಲಿ ಒಬ್ಳೇ ಇರ್ತಿದ್ಲು. ಆಗ್ಲೇ ಈ ಹುಡುಗಿಗೆ ಸೈಕಲ್ ಕಲಿಬೇಕು ಅಂತ ಆಸೆಯಾಗಿತ್ತು. ಅದಕ್ಕೆ ಅಂತಾನೆ ಪಕ್ಕದ ಮನೆಯಲ್ಲಿದ್ದ ಗೌರವ್ ಅನ್ನೋ ಹುಡುಗನ ಹತ್ರ ಸೈಕಲ್ ಕೇಳಿದ್ಲು. ಸೈಕಲ್ ಕೊಟ್ಟ ಆ ಹುಡುಗ ನಾನೇ ಕಲಿಸ್ತೀನಿ ಅಂತ ಸೈಕಲ್ ಹಿಡ್ಕೊಂಡು ಆ ಹುಡುಗಿಗೆ ಸೈಕಲ್ ಕಲಿಸೋದಕ್ಕೆ ಮುಂದಾಗಿದ್ದ. ಸುಮಾರು ಒಂದೇ ವಾರದಲ್ಲಿ ಆ ಹುಡುಗಿ ಸೈಕಲ್ ಓಡಿಸೋದನ್ನ ಕಲ್ತಿದ್ಲು. ಗೌರವ್ ಸೈಕಲ್ ಕಲಿಸೋ ಟೈಮಲ್ಲಿ ಖುಷ್ಬುಗೆ ಮೈಕೈ ತಾಕಿಸ್ತಿದ್ದ. ಸೊಂಟ ಹಿಡ್ಕೊಂಡು ರೊಮ್ಯಾಂಟಿಕ್ ಟಚ್ ಅಲ್ಲೇ ಏನು ಅರಿಯದ ಆ ಬಾಲಕಿನ ಪ್ರೀತಿಯ ಬಲೆಗೆ ಬೀಳಿಸ್ಕೊಂಡಿದ್ದ. PUC fail ಆಗಿದ್ದ ಗೌರವ್ ಕೆಲಸ ಇಲ್ಲದೆ ಮನೆಯಲ್ಲೇ ಇರ್ತಿದ್ದ. ಇನ್ನು ಇವರಿಗೆ 2 ಎಕರೆ ಜಮೀನಿತ್ತು. ಅದರಲ್ಲಿ ವ್ಯವಸಾಯ ಮತ್ತೆ ಕೂಲಿ ಮಾಡ್ತಾ ಇವನ ತಂದೆ ತಾಯಿ ಜೀವನ ಮಾಡ್ತಿದ್ರು. ಈ ಗೌರವ್ಗೆ ಇಬ್ರು ತಮ್ಮಂದಿರು ಕೂಡ ಇದ್ರು. ಮಧ್ಯಾಹ್ನದ ಟೈಮಲ್ಲಿ ಗೌರವ್ ಜೊತೆ ಹೋಗಿ ಆ ಹುಡುಗಿ ಸೈಕಲ್ ಕಲೀತಿದ್ಲು. ಆದ್ರೆ ಗೌರವ್ ಕೈ ಸ್ಪರ್ಶಕ್ಕೆ ಖುಷ್ಬು ದೇಹ ರೋಮಾಂಚನಗೊಳ್ತಿತ್ತು. ಗೌರವ್ ಸ್ಪರ್ಶದಿಂದ ಏನು ಅರಿಯದ ವಯಸ್ಸಲ್ಲಿ ಖುಷ್ಬುಗೆ ತನ್ನ ದೇಹದಲ್ಲಾಗ್ತಿದ್ದ ಬದಲಾವಣೆಗಳನ್ನ ಕಂಡು ಆನಂದಿಸ್ತಿದ್ಲು. ಇದೇ ಟೈಮಲ್ಲಿ ಗೌರವ್ ಆಗಾಗ ಖುಷ್ಬು ಮನೆಗೆ ಬಂದು ಹೋಗ್ತಿದ್ದ. ಹೀಗೆ ಬಂದು ಹೋಗೋ ಟೈಮಲ್ಲಿ ಗೌರವ್ ಖುಷ್ಬುನ ತಬ್ಬಿಕೊಳ್ಳೋದು, ಮುತ್ತು ಕೊಡೋದು ಮಾಡ್ತಿದ್ದ. ನೋಡ ನೋಡ್ತಿದ್ದಂತೆ ಗೌರವ್ ಇದನ್ನೆಲ್ಲ ದಾಟಿ ಇನ್ನೊಂದು ಹೆಜ್ಜೆ ಮುಂದುವರೆದಿದ್ದ. ಒಂದು ದಿನ ಖುಷ್ಬು ಮನೆಯಲ್ಲಿ ಆಕೆಯ ತಂದೆ ತಾಯಿ ಕೆಲಸಕ್ಕೆ ಅಂತ ಹೋಗಿದ್ರು. ಎಂದಿನಂತೆ ಗೌರವ್ ಖುಷ್ಬು ಮನೆಗೆ ಹೋಗಿ ಅವನ ಕೈ ಚಳಕ ಶುರು ಮಾಡ್ಕೊಂಡಿದ್ದ. ಆದ್ರೆ ಅಲ್ಲಿಗಾಗ್ಲೇ ಬರೀ ಕೈ ಸ್ಪರ್ಶದಿಂದ ಬೇಸತ್ತಿದ್ದ ಇಬ್ರಿಗೂ ಇನ್ನೊಂದು ಹಂತ ದಾಟುವ ಮನಸ್ಸಾಗಿತ್ತು. ಹೇಗಾದ್ರಾಗ್ಲಿ ಅಂತ ಖುಷ್ಬುನ ಗೌರವ್ ರತಿ ಕ್ರೀಡೆಗೆ ಆಹ್ವಾನಿಸಿದ್ದ. ಚಿಕ್ಕ ವಯಸ್ಸಾದ್ರೂ ಖುಷ್ಬು ದೇಹದಲ್ಲಿದ್ದ ಕಾಮನಾಡಿಗಳು ಚಿಗುರೊಡೆದಿದ್ರಿಂದ ಅವಳು ಸಹ ಅದಕ್ಕೆ ಸರಿ ಅಂದಿದ್ಲು. ಖುಷ್ಬು ಗ್ರೀನ್ ಸಿಗ್ನಲ್ ಕೊಡ್ತಿದ್ದಂತೆ ಗೌರವ್ ಅವಳನ್ನ ಬೆತ್ತಲು ಮಾಡಿದ್ದ. ಹೀಗೆ ಮೊದಲ ಸುಖದ ಕನವರಿಕೆಯಲ್ಲಿದ್ದ ಖುಷ್ಬು ಗೌರವ್ ಜೊತೆ ಬೆರೆತು ತನ್ನ ಆಸೆಯನ್ನ ಪೂರೈಸಿಕೊಂಡಿದ್ಲು. ಮೊದಲ ಸಲದ ಅನುಭವದಲ್ಲಿ ಇಬ್ರು ಸ್ವರ್ಗದ ತುತ್ತ ತುದಿಯನ್ನ ತಲುಪಿದ್ರು. ಇದು ಮುಂದುವರೆದು ಪ್ರತಿದಿನ ಈ ಅಮರ ಕಾಮಿಗಳು ಮಿಲನ ಮಹೋತ್ಸವದಲ್ಲಿ ಮುಳುಗಿ ತೇಲ್ತಿದ್ರು. ಇದು 2 ವರ್ಷಗಳವರೆಗೂ ಮುಂದುವರೆದಿತ್ತು. ಗೌರವ್ ಕೃಪೆಯಿಂದ ಖುಷ್ಬು 15 ವರ್ಷಕ್ಕೆ ಪ್ರೆಗ್ನೆಂಟ್ ಆಗಿದ್ಲು. ಆದ್ರೆ ಅವನ ಊರಿನ ಡಾಕ್ಟರ್ ಒಬ್ಬನ ಸಹಾಯದಿಂದ ಗೌರವ್ ಖುಷ್ಬು ಗರ್ಭವನ್ನು ತೆಗೆಸಿ ಮತ್ತೆ ಅವಳ ಜೊತೆ ಕಾಮಕೇಳಿಯಲ್ಲಿ ಮುಳುಗಿ ಹೋಗ್ತಿದ್ದ. ಖುಷ್ಬು ಪ್ರೆಗ್ನೆಂಟ್ ಆದ ವಿಚಾರ ಡಾಕ್ಟರ್ ಮೂಲಕ ಆಕೆಯ ತಂದೆ ತಾಯಿಯ ಕಿವಿಗೆ ಬಿದ್ದಿತ್ತು. ಇದರಿಂದ ಖುಷ್ಬು ತಂದೆ ತಾಯಿ ನಮ್ಮ ಮರ್ಯಾದೆ ತೆಗಿಬೇಡ ಅಂತ ಮಗಳಿಗೆ ಬುದ್ಧಿ ಹೇಳಿದ್ರು. ಗೌರವ್ ಮನೆಗೆ ಹೋಗಬಾರ್ದು, ಒಂದು ವೇಳೆ ಹೋದ್ರೆ ಸರಿ ಇರೋದಿಲ್ಲ ಅಂತ ಖುಷ್ಬುನ ತಂದೆ ತಾಯಿ ಎಚ್ಚರಿಸಿದ್ರು. ಇದರಿಂದ ಖುಷ್ಬು ಏನೋ ಸೈಲೆಂಟ್ ಆಗಿದ್ಲು. ಆದ್ರೆ ಗೌರವ್ ಮಾತ್ರ ಆಕೆಯನ್ನ ಮೈಕೈ ಮುಟ್ಟಿ ಮಿಲನ ಮಹೋತ್ಸವಕ್ಕೆ ಆಹ್ವಾನಿಸ್ತಿದ್ದ. ಅತ್ತ ಖುಷ್ಬು ಅಪ್ಪ ಅಮ್ಮ ಕೆಲಸಕ್ಕೆ ಹೋದ್ಮೇಲೆ ತನ್ನ ಸ್ನೇಹಿತನ ಮನೆಗೆ ಕರೆಸಿಕೊಂಡು ಅಲ್ಲೂ ಕೂಡ ಖುಷ್ಬು ಜೊತೆ ಸೇರ್ಕೊಂಡು ಗೌರವ್ ಆಕೆಯ ಜೊತೆ ದೈಹಿಕ ಸುಖ ಅನುಭವಿಸ್ತಿದ್ದ. ಅಪ್ಪ ಅಮ್ಮ ಹೋಗ್ಬೇಡ ಅಂದಿದ್ದಾರೆ, ನಂಗೆ ಮದುವೆ ಮಾಡೋಕೆ ಸಂಬಂಧ ಹುಡುಕ್ತಿದ್ದಾರೆ ಅಂತ ಖುಷ್ಬು ಹೇಳಿದ್ರು. ಕೇಳದ ಗೌರವ್, ನೀನೇನು ಭಯ ಪಡಬೇಡ, ನಾನೇ ನಿನ್ನ ಮದುವೆ ಆಗ್ತೀನಿ ಅಂತ ನಂಬಿಸಿ 3 ವರ್ಷದವರೆಗೂ ಆಕೆಯನ್ನ ಲೈಂಗಿಕವಾಗಿ ಬಳಸ್ಕೊಂಡಿದ್ದ. ಖುಷ್ಬು ಪ್ರೆಗ್ನೆಂಟ್ ಆಗದ ಹಾಗೆ ಮಾತ್ರೆಗಳನ್ನ ಕೊಟ್ಟು ಹಾಗೆ ಗರ್ಭ ಧರಿಸದೆ ಇರೋ ತರ ನೋಡ್ಕೋತಿದ್ದ. ಹೀಗಿದ್ದಾಗ ಇವರಿಬ್ಬರ ಕಳ್ಳಾಟ ಮತ್ತೆ ಖುಷ್ಬು ಮನೆಯವರಿಗೆ ಗೊತ್ತಾಗಿತ್ತು. ಈ ಸಲ ಜೋರಾಗಿ ಖುಷ್ಬು ತಂದೆ ತಾಯಿ ಮಗಳಿಗೆ ಕ್ಲಾಸ್ ತಗೊಂಡಿದ್ರು. ಅಲ್ಲದೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಗೌರವ್ಗೆ ಎಚ್ಚರಿಸಿದ್ರು ಖುಷ್ಬು ತಂದೆ ತಾಯಿ. ಆದ್ರೆ ಗೌರವ್, ನಾನು ನಿಮ್ಮ ಮಗಳ ತಂಟೆಗೆ ಬಂದಿಲ್ಲ, 2 ವರ್ಷದಿಂದ ಮಾತಾಡ್ಸೇ ಇಲ್ಲ ಅಂತ ಹೇಳಿದ್ದ. ಆ ಸಮಯಕ್ಕೆ ಖುಷ್ಬುಗೆ 16 ವರ್ಷ ವಯಸ್ಸಾಗಿತ್ತು. ಹತ್ತಿರದ ಸಂಬಂಧದಲ್ಲೇ ಇದ್ದ ಹುಡುಗನನ್ನ ನೋಡೋಕೆ ಅಂತ ಮನೆಯಲ್ಲಿ ಮಾತುಕತೆಯಾಗ್ತಿತ್ತು. ಆದ್ರೆ ನಾನು ಗೌರವ್ನ ಬಿಟ್ಟು ಬೇರೆ ಯಾರನ್ನು ಮದುವೆಯಾಗಲ್ಲ ಅಂತ ಖುಷ್ಬು ಹಠ ಹಿಡಿದಿದ್ಲು. ಆದ್ರೆ ಗೌರವ್ಗೆ ಖುಷ್ಬುನ ಮದುವೆಯಾಗೋ ಯಾವುದೇ ಉದ್ದೇಶವಿರಲಿಲ್ಲ. ಕೇವಲ ಬರೀ ದೈಹಿಕ ಸುಖಕ್ಕೆ ಮಾತ್ರ ಗೌರವ್ ಖುಷ್ಬುನ ಬಳಸಿಕೊಳ್ತಿದ್ದ. ಆದ್ರೆ ಇದು ಗೊತ್ತಿಲ್ಲದ ಖುಷ್ಬು ಗೌರವ್ ನನ್ನ ನಿಜವಾಗ್ಲೂ ಲವ್ ಮಾಡ್ತಿದ್ದಾನೆ ಅಂತಾನೆ ಅನ್ಕೊಂಡಿದ್ಲು. ಖುಷ್ಬುಗೆ ತನ್ನ ಮನೆಯಲ್ಲಿ ಗಂಡು ಹುಡುಕ್ತಿದ್ದು, ನಾವಿಬ್ರು ಎಲ್ಲಾದ್ರೂ ಓಡ್ ಹೋಗಿ ಮದುವೆಯಾಗೋಣ ಅಂತ ಗೌರವ್ಗೆ ಗಂಟು ಬಿದ್ದಿದ್ಲು. ಅಲ್ಲದೆ ನಿನ್ನ ಬಿಟ್ಟು ನಾನು ಯಾರನ್ನೂ ಮದುವೆಯಾಗಲ್ಲ ಅಂತ ಖುಷ್ಬು ಹಠ ಹಿಡಿದಿದ್ಲು. ಅವಳ ಮಾತು ಕೇಳಿ ಗೌರವ್ಗೆ ಏನು ಮಾಡ್ಬೇಕು ಅಂತಾನೆ ಗೊತ್ತಾಗದೆ ಹೋಗಿತ್ತು. ಯಾಕಂದ್ರೆ ಖುಷ್ಬು ಕೆಳಜಾತಿಯ ಹುಡುಗಿಯಾಗಿದ್ಲು, ಗೌರವ್ ಮೇಲ್ಜಾತಿಯ ಹುಡುಗನಾಗಿದ್ದ. ಆಸ್ತಿ ವಿಚಾರದಲ್ಲಿ ಖುಷ್ಬು ಮನೆಯಲ್ಲಿ ಸ್ವಲ್ಪ ಅನುಕೂಲವಂತರಾಗಿದ್ರು. ಇನ್ನು ಈ ಎಲ್ಲಾ ವಿಚಾರವನ್ನ ಗೌರವ್ ತನ್ನ ತಂದೆಯ ಹತ್ರ ಹೇಳ್ಕೊಂಡಿದ್ದ. ಖುಷ್ಬು ನನಗೆ ಗಂಟು ಬಿದ್ದಿದ್ದು, ಇದರಿಂದ ತಪ್ಪಿಸ್ಕೊಳ್ಬೇಕು ಅಂತಾನು ಹೇಳಿದ್ದ. ಮಗನ ಮಾತು ಕೇಳಿದ ತಂದೆ ಮದುವೆಗೆ ಸರಿ ಅಂದೆ ಗೌರವ್ನ ಬೇರೆ ದಾರಿ ತುಳಿಯುವಂತೆ ಮಾಡಿದ್ದ. ಇತ್ತ ನೀವು ಬಲವಂತ ಮಾಡಿದ್ರೆ ನಾವು ಓಡ್ ಹೋಗ್ತೀವಿ ಅಂತ ಖುಷ್ಬು ಮನೆಯಲ್ಲಿ ಹಠ ಹಿಡಿದು ಕೂತಿದ್ಲು. ಗೌರವ್ ತಂದೆ ಖುಷ್ಬು ಜೊತೆ ಕ್ಲೋಸ್ ಆಗಿರೋ ತರ ನಾಟಕ ಮಾಡು ಅಂತ ಮಗನಿಗೆ ಹೇಳಿದ್ದ. ಗೌರವ್ ಹೇಳಿಕೊಟ್ಟಂತೆ ಖುಷ್ಬು ಮದುವೆಗೆ ಬಲವಂತ ಮಾಡಿದ್ರೆ ನಾವು ಓಡೋಗ್ತೀವಿ ಅಂತ ಮನೆಯಲ್ಲಿ ತಂದೆ ತಾಯಿನ ಹೆದರ್ಸ್ತಿದ್ಲು. ಆತ ಖುಷ್ಬು ತಂದೆ ತಾಯಿ ಕೆಲಸಕ್ಕೆ ಅಂತ ಮನೆಯಿಂದ ಹೊರಗೆ ಹೋದ ತಕ್ಷಣ ಗೌರವ್ ಡೈರೆಕ್ಟ್ ಆಗಿ ಆಕೆಯನ್ನ ತನ್ನ ಮನೆಗೆ ಕರ್ಕೊಂಡು ಬರೋದಕ್ಕೆ ಶುರು ಮಾಡಿದ್ದ. ಸಂಜೆವರೆಗೂ ತನ್ನ ರೂಮಲ್ಲೇ ಖುಷ್ಬು ಜೊತೆ ಎಂಜಾಯ್ ಮಾಡಿ ಆಕೆಯ ಅಪ್ಪ ಅಮ್ಮ ಬರೋ ಟೈಮ್ಗೆ ಮನೆಗೆ ಕಳಿಸ್ತಿದ್ದ. ಪ್ರತಿದಿನ ಇದೇ ರೂಢಿಯಾಗಿತ್ತು. ಒಂದು ದಿನ ಕೆಲಸ ಮುಗಿಸಿ ಮನೆಗೆ ಬಂದ ತಂದೆ ತಾಯಿಗೆ ಖುಷ್ಬು ಮನೆಯಲ್ಲಿ ಇಲ್ಲದೆ ಇರೋದು ಗೊತ್ತಾಗಿತ್ತು. ಮಗಳಿಗಾಗಿ ಆಕೆಯ ತಂದೆ ತಾಯಿ ಊರಲ್ಲೆಲ್ಲ ಹುಡುಕಾಡಿದ್ರು. ಆದ್ರೆ ಎಲ್ಲೂ ಆಕೆ ಪತ್ತೆಯಾಗಿರ್ಲಿಲ್ಲ. ಗೌರವ್ ಕುಟುಂಬದವರು ಕೂಡ ಮನೆಗೆ ಬೀಗ ಹಾಕಿ ಊರು ಬಿಟ್ಟಿದ್ರು. ಇದರಿಂದ ಖುಷ್ಬು ತಂದೆ ತಾಯಿ ಮಗಳು ಗೌರವ್ ಜೊತೆ ಪರಾರಿಯಾಗಿದ್ದಾಳೆ ಅಂತ ಭಾವಿಸಿದ್ರು. ನಮ್ಮ ಮರ್ಯಾದೆ ತೆಗೆದ್ಲು ಅನ್ನೋ ಕೋಪದಲ್ಲಿ ಖುಷ್ಬು ತಂದೆ ತಾಯಿ ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಡದೆ ಸುಮ್ಮನಾಗಿದ್ರು. ಗೌರವ್ ತಂದೆ ತನ್ನ ಮೂವರು ಮಕ್ಕಳು ಹಾಗೂ ಹೆಂಡತಿನ ಕರ್ಕೊಂಡು ಹರಿಯಾಣಕ್ಕೆ ಹೋಗಿ ಅಲ್ಲಿ ಸೆಟ್ಲ್ ಆಗಿದ್ದ. ಅಲ್ಲಿ ತಮ್ಮ ಹೆಸರು ಬದಲಿಸಿಕೊಂಡು ಜೀವನ ಮಾಡೋಕೆ ಶುರು ಮಾಡಿದ್ದ. ಊರಲ್ಲಿ ಎಲ್ಲರೂ ಕೂಡ ಖುಷ್ಬು ಹಾಗೂ ಗೌರವ್ ಇಬ್ರು ಓಡೋಗಿದ್ದಾರೆ, ಎಲ್ಲೋ ಜೀವನ ಮಾಡ್ತಿದ್ದಾರೆ ಅಂತಾನೆ ಅನ್ಕೊಂಡಿದ್ರು. ಹೀಗೆ 6 ತಿಂಗಳಾದ್ಮೇಲೆ ತಂದೆಗೆ ಮಗಳ ಮೇಲಿನ ಕೋಪ ಕಡಿಮೆಯಾಗಿತ್ತು. ಮಗಳನ್ನ ನೋಡ್ಬೇಕು ಅನ್ನೋ ಆಸೆ ಆ ತಂದೆಗಾಗಿತ್ತು. ಗೌರವ್ ಚಿಕ್ಕಪ್ಪನ ಕುಟುಂಬ ಅದೇ ಊರಲ್ಲಿ ಇದ್ದಿದ್ರಿಂದ ಇಷ್ಟು ದಿನ ಮಗಳ ಮೇಲಿನ ಕೋಪದಿಂದ ಸುಮ್ಮನಾಗಿದ್ದೆ. ಈಗ ಮಗಳನ್ನ ನೋಡ್ಬೇಕು ಅಂತ ಅನಿಸ್ತಿದೆ. ನಾನೇ ಅವರಿಬ್ಬರಿಗೂ ಮದುವೆ ಮಾಡಿ ಇರೋ 2 ಎಕರೆ ಜಮೀನನ್ನ ಮಗಳಿಗೆ ಕೊಡ್ತೀನಿ. ಅಲ್ಲದೆ ಫಿರೋಜಾಬಾದ್ ನಲ್ಲಿ ಸೈಟ್ ಇದೆ, ಅದನ್ನ ಕೂಡ ಅವಳಿಗೆ ಕೊಡ್ತೀನಿ. ಮಗಳು ಅಳಿಯ ಅಲ್ಲೇ ಸುಖವಾಗಿ ಇರಬಹುದು. ನೀವಾದ್ರೂ ಈ ವಿಷಯವನ್ನ ಅವರಿಗೆ ಹೇಳಿ ಅಥವಾ ಅವರ ಫೋನ್ ನಂಬರ್ ಆದ್ರೂ ಕೊಡಿ, ನಾನೇ ಮಾತಾಡ್ತೀನಿ ಅಂತ ಗೌರವ್ ಚಿಕ್ಕಪ್ಪ ಹಾಗೂ ಆತನ ಸ್ನೇಹಿತರ ಹತ್ರ ಖುಷ್ಬು ತಂದೆ ಕೇಳ್ಕೊಂಡಿದ್ದ. ಆದ್ರೆ ಹೀಗೆ ಕೇಳಿದವರೆಲ್ಲ ಅವರು ಎಲ್ಲಿದ್ದಾರೋ ನಮಗೆ ಗೊತ್ತಿಲ್ಲ, ನಮಗೆ ಫೋನ್ ನಂಬರ್ ಕೂಡ ಗೊತ್ತಿಲ್ಲ ಅಂತ ಹೇಳಿ ಕೈ ಎತ್ತಿದ್ರು. ಹೀಗೆ ಸಿಕ್ಕ ಸಿಕ್ಕವರನ್ನೆಲ್ಲ ಬೇಡಿದ ತಂದೆ ಮಗಳ ಬಗ್ಗೆ ಎಲ್ಲೂ ಸುಳಿವು ಸಿಗದೆ ಅನುಮಾನಗೊಂಡು ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ದ. ನನ್ನ ಮಗಳು ಗೌರವ್ ಅನ್ನೋ ಹುಡುಗನ ಜೊತೆ ಪರಾರಿಯಾಗಿದ್ದಾಳೆ, ಅವತ್ತಿಂದ ಅವರ ಮನೆಯವರು ಕೂಡ ಕಾಣ್ತಿಲ್ಲ ಅಂತ ಕಂಪ್ಲೇಂಟ್ ಕೊಟ್ಟಿದ್ದ. ಅಪ್ರಾಪ್ತ ಮಗಳನ್ನ ಹುಡುಕೊಡಿ ಅಂತ ಖುಷ್ಬು ತಂದೆ ಪೊಲೀಸರ ಹತ್ರ ಬೇಡ್ಕೊಂಡಿದ್ದ. ಪೊಲೀಸರು ಗೌರವ್ ಮತ್ತೆ ಅವರ ಸಂಬಂಧಿಕರ ಮೇಲೆ ನಿಗಾ ಇಡೋದಕ್ಕೆ ಶುರು ಮಾಡಿದ್ರು. ಆದ್ರೆ ಅವು ಯಾವೂ ಕೂಡ ವರ್ಕ್ ಆಗ್ತಿರ್ಲಿಲ್ಲ. 6 ತಿಂಗಳವರೆಗೂ ಸಂಬಂಧಿಕರ ಮನೆ ಊರೂರುಗಳನ್ನ ಜಾಲಾಡಿದ ಪೊಲೀಸರು ಆರೋಪಿಗಳು ತಲೆಮರೆಸ್ಕೊಂಡಿದ್ದಾರೆ, ಅನ್ಟ್ರೇಸಬಲ್ ಅಂತ ಬರೆದು ಕೇಸ್ನ ಕ್ಲೋಸ್ ಮಾಡಿದ್ರು. ಇನ್ನು ಪೊಲೀಸರೇ ಕೈಚೆಲ್ಲಿ ಕೂತಾಗ ನಮಗೇನೆ ನ್ಯಾಯ ಸಿಗುತ್ತೆ, ಎಲ್ಲೋ ಸುಖವಾಗಿ ಇದ್ರೆ ಸಾಕು, ಮಕ್ಕಳಾದ್ಮೇಲೋ ಅಥವಾ ಅಪ್ಪನ ನೆನಪಾದಾಗ್ಲೂ ಬರ್ತಾರೆ ಅಂತ ಖುಷ್ಬು ಪೋಷಕರು ಸುಮ್ಮನಾಗಿದ್ರು. ಕೇಸ್ನ ಪತ್ತೆ ಮಾಡೋದಕ್ಕೆ ಅಂತ ಹುಡುಕಿ ಹುಡುಕಿ ಪೊಲೀಸರಿಗೆ ಸಾಕಾಗಿತ್ತು.
ಪದೇ ಪದೇ ಸ್ಟೇಷನ್ಗೆ ಬರ್ತಿದ್ದ ಖುಷ್ಬು ತಂದೆಯನ್ನ ಬೈದು ಕಳಿಸ್ತಿದ್ರು. ಪೊಲೀಸರ ಮಾತು ಕೇಳಿದ ಖುಷ್ಬು ತಂದೆ ತಪ್ಪು ನಂದೆ, ಮಗಳನ್ನ ಸರಿಯಾಗಿ ನೋಡ್ಕೊಳ್ದೆ ಹೋದೆ ಅಂತ ಮಮ್ಮೂಲ ಮರಗಿದ್ದ. ಈ ದುಃಖದಲ್ಲೇ ಮಗಳ ವಿಷಯವನ್ನ ಕೈಬಿಟ್ಟು ಕೂತಿದ್ದ. ಇನ್ನು ಹೀಗೆ 2 ವರ್ಷಗಳು ಕಳೆದು ಹೋಗಿತ್ತು. 2022ರಲ್ಲಿ ಫಿರೋಜಾಬಾದ್ ಎಸ್ಪಿಯಾಗಿ ಆಶೀಶ್ ತಿವಾರಿ ಅನ್ನೋ ಒಬ್ಬ ದಕ್ಷ ಐಪಿಎಸ್ ಆಫೀಸರ್ ಅಧಿಕಾರವನ್ನ ಸ್ವೀಕರಿಸಿದ್ರು. ಇವರಿಗೆ ಪೆಂಡಿಂಗ್ ಕೇಸ್ಗಳನ್ನ ಕಂಡ್ರೆ ಕೋಪ ನೆತ್ತಿಗೆರ್ತಿತ್ತು. ಕೇಸ್ ಪತ್ತೆ ಆಗ್ಲಿಲ್ಲ ಅಂದ್ರೆ ತನಿಖೆಯಲ್ಲಿ ಏನೋ ಮಿಸ್ ಆಗಿದೆ ಅನ್ನೋದು ಅವರ ಅನುಮಾನ. ಎಸ್ಪಿ ಆಗಿ ಬಂದ ತಕ್ಷಣ ಎಲ್ಲಾ ಸ್ಟೇಷನ್ಗಳಲ್ಲೂ ಇರೋ ಪೆಂಡಿಂಗ್ ಕೇಸ್ಗಳನ್ನ ತಗೊಂಡು ಬರಬೇಕು ಅಂತ ಇವರ ಲಿಮಿಟ್ಸ್ಗೆ ಬರೋ ಇನ್ಸ್ಪೆಕ್ಟರ್ಗಳಿಗೆ ಹುಕುಂ ಕಳಿಸಿದ್ರು. ಆಗ್ಲೇ ಖುಷ್ಬು ಮಿಸ್ಸಿಂಗ್ ಕೇಸ್ ಅವರ ಕಣ್ಣಿಗೆ ಬಿದ್ದಿತ್ತು. ಇಂಥ ಸಿಂಪಲ್ ಕೇಸ್ನ ಕೈಬಿಟ್ಟು ಕೂತಿದಾರಲ್ಲ ಅಂತ ಸ್ಟೇಷನ್ ಎಸ್ಐಗೆ ಸ್ವಲ್ಪ ಕ್ಲಾಸ್ ತಗೊಂಡಿದ್ರು. ಹುಡುಗಿನ ಹುಡುಕೋಕೆ ಹೋಗೋದಕ್ಕೆ ಸಿಬ್ಬಂದಿ ಕೊರತೆ, ಸುತ್ತಾಡೋಕೆ ಜೀಪ್ ವ್ಯವಸ್ಥೆ ಇಲ್ಲ ಅಂತ ಕೆಲಸಕ್ಕೆ ಬಾರದ ಕತೆಗಳನ್ನ ಆ ಪೊಲೀಸರು ಹೇಳಿದ್ರು. ಇದರಿಂದ ಎಸ್ಪಿ ಆಶೀಶ್ ತಿವಾರಿ ಖುದ್ದಾಗಿ ತಾವೇ ಈ ಕೇಸ್ನ ಕೈಗೆತ್ತಿಕೊಂಡಿದ್ರು. ಹೀಗೆ ಇವರು ಕೇಸ್ನ ಕೈಗೆತ್ತಿಕೊಳ್ತಿದ್ದಂತೆ ಖುಷ್ಬು ತಂದೆ ತಾಯಿನ ಭೇಟಿಯಾಗಿ ಅವರ ಜೊತೆ ಮಾತಾಡಿ ಎಲ್ಲ ವಿಚಾರವನ್ನ ಕಲೆ ಹಾಕಿದ್ರು. ಅಲ್ಲಿಗೆ ಗೌರವ್ ಖುಷ್ಬುನ ಟ್ರ್ಯಾಪ್ ಮಾಡಿ ಬಳಸ್ಕೊಂಡಿದ್ದಾನೆ ಅನ್ನೋದು ಅವರಿಗೆ ಅರ್ಥವಾಗಿತ್ತು. ಪಕ್ಕ ಆ ಹುಡುಗಿ ಬದುಕಿಲ್ಲ, ಏನೋ ಮಾಡಿದ್ದಾರೆ ಅಂತ ಅವರಿಗೆ ಅನುಮಾನ ಮೂಡೋದಕ್ಕೆ ಶುರುವಾಗಿತ್ತು. ಒಂದು ಟೀಮ್ನ ರೆಡಿ ಮಾಡಿ ಕೇಸ್ನ ಪತ್ತೆ ಮಾಡೋಕೆ ಸೂಚಿಸಿದ್ರು. ಗೌರವ್ ಕುಟುಂಬದ ಆಧಾರ್ ಕಾರ್ಡ್ ಮೇಲೆ ಪೊಲೀಸರು ನಿಗಾ ಇಟ್ಟಿದ್ರು. ಆದ್ರೆ ಆಧಾರ್ ಕಾರ್ಡ್ ಬಳಸಿ ಎಲ್ಲೂ ಸಿಮ್ ಕೊಂಡುಕೊಳ್ಳೋದಾಗ್ಲಿ ಬ್ಯಾಂಕ್ ಟ್ರಾನ್ಸಾಕ್ಷನ್ ಆಗ್ಲಿ ಮಾಡದೆ ಗೌರವ್ ಫ್ಯಾಮಿಲಿ ಎಚ್ಚರ ವಹಿಸಿತ್ತು. ಕೊನೆಗೆ ಅವರ ಬಂಧುಗಳ ಫೋನ್ಗಳ ಮೇಲೆ ಕಣ್ಣಿಡೋದಕ್ಕೆ ಪೊಲೀಸರು ಶುರು ಮಾಡಿದ್ರು. ಆದ್ರೆ ಅಲ್ಲೂ ಅನುಮಾನ ಪಡೋ ತರ ಯಾವುದೇ ಫೋನ್ ಕಾಲ್ಗಳು ಅವರಿಗೆ ಬರ್ತಿರ್ಲಿಲ್ಲ. ಆದ್ರೆ ಒಂದು ದಿನ ಯಾವುದೋ ರಿಲೇಟಿವ್ ಮೂಲಕ ಹರಿಯಾಣದ ಒಂದು ಗ್ರಾಮದಲ್ಲಿ ಇದ್ದಾರೆ ಅನ್ನೋ ವಿಚಾರ ಪೊಲೀಸರಿಗೆ ಗೊತ್ತಾಗಿತ್ತು. ಅಲ್ಲಿಗೆ ಹೋದ ಪೊಲೀಸರಿಗೆ ಡೆಲ್ಲಿಗೆ ಹೋಗಿದ್ದಾರೆ ಅನ್ನೋ ವಿಚಾರವನ್ನ ಹೇಳಿದ್ರು. ಡೆಲ್ಲಿಗೆ ಹೋದಾಗ ಚಂಡೀಗಢಕ್ಕೆ ಹೋಗಿದ್ದಾರೆ ಅಂತ ಮತ್ತೊಬ್ಬರು ಹೇಳಿದ್ರು. ಹೀಗೆ 6 ತಿಂಗಳಿಗೆ ಒಂದು ಊರು ಬದಲಿಸುತ್ತಾ ಊರೂರು ಅಲೀತಿದ್ದಾರೆ ಅನ್ನೋದು ಪೊಲೀಸರ ಗಮನಕ್ಕೆ ಬಂದಿತ್ತು. ಇದನ್ನ ಹೀಗೆ ಬಿಟ್ರೆ ಆಗೋದಿಲ್ಲ ಅಂತ ನಿರ್ಧರಿಸಿದ ಎಸ್ಪಿ ಆಶೀಶ್ ತಿವಾರಿ ಖುಷ್ಬು ವಾಸ ಮಾಡ್ತಿದ್ದ ಗ್ರಾಮದಲ್ಲೇ ಪೊಲೀಸರನ್ನ ಮಫ್ತಿಯಲ್ಲಿ ಕೆಲಸ ಮಾಡೋಕೆ ನೇಮಿಸಿದ್ರು. ಆ ಊರಿನ ಗ್ರಾಮ ಪಂಚಾಯಿತಿ ಸದಸ್ಯನನ್ನ ಕರೆದು ನಮಗೆ ಕೇಸ್ ಪತ್ತೆಗೆ ಸಹಾಯ ಮಾಡಬೇಕು ಅಂತ ಹೇಳಿದ್ರು. ಎಸ್ಪಿನೇ ಸಹಾಯ ಕೇಳಿದಕ್ಕೆ ಭಯದಿಂದಲೇ ಸರಿ ಅಂದಿದ್ದ ಆ ಗ್ರಾಮ ಪಂಚಾಯಿತಿ ಸದಸ್ಯ ಮಾಹಿತಿ ಕಲೆ ಹಾಕೋಕೆ ಶುರು ಮಾಡಿದ್ದ. ಆಗ್ಲೇ ಆತನಿಗೆ ಒಂದು ವಿಚಾರ ಗೊತ್ತಾಗಿತ್ತು. 3 ತಿಂಗಳಿಗೆ ಒಂದು ಸಲ ಗೌರವ್ ಯಾರಿಗೂ ಗೊತ್ತಾಗದ ರೀತಿ ರಾತ್ರಿ ವೇಳೆ ಊರಿಗೆ ಬಂದು ತನ್ನ ಚಿಕ್ಕಪ್ಪನ ಮಗನನ್ನ ಭೇಟಿ ಮಾಡಿ ಊರಲ್ಲಿನ ಪರಿಸ್ಥಿತಿ ಬಗ್ಗೆ ತಿಳ್ಕೊಂಡು ಹೋಗ್ತಿದ್ದ. ಈ ವಿಚಾರನ ಪೊಲೀಸರಿಗೆ ಗ್ರಾಮ ಪಂಚಾಯಿತಿ ಸದಸ್ಯ ಹೇಳಿದ್ದ. ತಮ್ಮ ಭೂಮಿಯನ್ನ ಬೇರೆಯವರಿಗೆ ವ್ಯವಸಾಯ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಅಲ್ಲದೆ ಗೌರವ್ ಅಪ್ಪ ಕೆಲವರಿಗೆ ಬಡ್ಡಿಗೆ ದುಡ್ಡು ಕೊಟ್ಟಿದ್ದಾನೆ. ಅದನ್ನೆಲ್ಲ ಕಲೆಕ್ಟ್ ಮಾಡಿ ಗೌರವ್ ಚಿಕ್ಕಪ್ಪನ ಮಗನೇ ಹಣ ಕೊಡೋ ಕೆಲಸ ಮಾಡ್ತಿದ್ದಾನೆ ಅಂತ ಹೇಳಿದ್ದ. ಇನ್ನು ಈ ವಿಚಾರ ಆ ಊರಿನ ಕೆಲವರಿಗೆ ಗೊತ್ತಿದ್ರು ಕೂಡ ಯಾರೂ ಬಾಯಿ ಬಿಟ್ಟಿರ್ಲಿಲ್ಲ. ಕಾರಣ ಗೌರವ್ ಚಿಕ್ಕಪ್ಪನ ಮೇಲೆ ಒಂದು ಕೊಲೆ ಕೇಸಿತ್ತು. ಅವನು ಏನ್ ಮಾಡೋದಕ್ಕೂ ಹೇಸೋನಲ್ಲ ಅಂತ ಭಯದಿಂದ ಎಲ್ಲರೂ ಸುಮ್ಮನಾಗಿದ್ರು. ಈ ವಿಚಾರವನ್ನ ಆ ಗ್ರಾಮ ಪಂಚಾಯಿತಿ ಸದಸ್ಯ ಪೊಲೀಸರಿಗೆ ತಿಳಿಸಿದ್ದ. ವಿಚಾರ ತಿಳಿತಿದ್ದಂತೆ ಪೊಲೀಸರು ಗೌರವ್ ಚಿಕ್ಕಪ್ಪ ಮತ್ತೆ ಅವನ ಮಗನನ್ನ ವಶಕ್ಕೆ ಪಡ್ಕೊಂಡು ರುಬ್ಬೋಕೆ ಶುರು ಮಾಡಿದ್ರು. ಇರೋ ವಿಚಾರ ಹೇಳಿಲ್ಲ ಅಂದ್ರೆ ನಿನ್ಮೇಲೂ ಕೊಲೆ ಕೇಸ್ ಹಾಕ್ತೀವಿ, ಆರೋಪಿಗಳಿಗೆ ಸಹಾಯ ಮಾಡೋದು ಕೂಡ ಅಪರಾಧಾನೆ ಅಂತ ಪೊಲೀಸರು ಅವರಿಗೆ ಎಚ್ಚರಿಕೆ ಕೊಟ್ಟಿದ್ರು. ಪೊಲೀಸರ ಮಾತಿಗೆ ಹೆದರಿದ ತಂದೆ ಮಗ ಇಬ್ರು ಪೊಲೀಸರಿಗೆ ಸಹಾಯ ಮಾಡೋಕೆ ಒಪ್ಕೊಂಡಿದ್ರು. ಹೀಗೆ ಒಂದು ದಿನ ಗೌರವ್ ಊರಿಗೆ ಬರೋ ವಿಚಾರನ ಪೊಲೀಸರಿಗೆ ಹೇಳಿದ್ರು. ಅಂದು ಊರೆಲ್ಲ ಕಾವಲಿದ್ದ ಪೊಲೀಸರು ಗೌರವ್ ಬಂದ ತಕ್ಷಣ ಅವನನ್ನ ಲಾಕ್ ಮಾಡ್ಕೊಂಡಿದ್ರು. ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಗೌರವ್ಗೆ ಡ್ರಿಲ್ ಮಾಡ್ತಿದ್ದಂತೆ ಇರೋ ವಿಚಾರವನ್ನ ಬಾಯ್ಬಿಟ್ಟಿದ್ದ.
ಊರು ಬಿಟ್ಟು ಹೋದ ದಿನ ಖುಷ್ಬುನ ತನ್ನ ರೂಮಿಗೆ ಕರೆಸಿಕೊಂಡಿದ್ದ ಗೌರವ್ ಅವಳ ಜೊತೆ ಶೃಂಗಾರ ನಡೆಸಿದ್ದ. ಮಗನ ದೇಹದ ತೆವಲು ಮುಗಿಯುತ್ತಿದ್ದಂತೆ ಗೌರವ್ ತಂದೆ ಖುಷ್ಬು ಕುತ್ತಿಗೆಗೆ ವೇಲ್ ಬಿಗಿದು ಕೊಲೆ ಮಾಡಿದ್ದ. ಇದಕ್ಕೆ ಗೌರವ್ ಕೂಡ ಸಾಥ್ ಕೊಟ್ಟಿದ್ದ. ಅವರ ಮನೆಯ ಮತ್ತೊಂದು ರೂಮಲ್ಲಿ ಗುಂಡಿ ತೋಡಿ ಖುಷ್ಬು ಮೃತದೇಹವನ್ನ ಅಪ್ಪ ಮಗ ಸೇರ್ಕೊಂಡು ಹೂತು ಹಾಕಿದ್ರು. ನೆಲವನ್ನೆಲ್ಲ ಮಟ್ಟ ಮಾಡಿ ಅವಳನ್ನು ಹೂತು ಹಾಕಿದ್ದ ಜಾಗದ ಮೇಲೆ ಒಂದು ಟೇಬಲ್ ಇಟ್ಟು ಅವತ್ತು ಸಂಜೆನೆ ಊರು ಬಿಟ್ಟು ಪರಾರಿಯಾಗಿತ್ತು. ಈ ವಿಚಾರನ ಪೊಲೀಸರ ಮುಂದೆ ಗೌರವ್ ಬಾಯ್ಬಿಟ್ಟಿದ್ದ. ಅವಳನ್ನ ಮದುವೆ ಆಗೋಕೆ ನಂಗೆ ಇಷ್ಟವಿರ್ಲಿಲ್ಲ ಅಂತ ಅಪ್ಪನ ಹತ್ರ ಹೇಳಿದ್ದೆ. ಆಗ ನನ್ನ ತಂದೆಯೇ ಕೊಲೆ ಮಾಡೋದಕ್ಕೆ ಸಲಹೆ ಕೊಟ್ಟಿದ್ದ ಅಂತ ಗೌರವ್ ಒಪ್ಕೊಂಡಿದ್ದ. ಮಾಹಿತಿ ಕಲೆ ಹಾಕಿದ ಪೊಲೀಸರು ಗೌರವ್ ಮನೆ ಬಾಗಿಲು ಒಡೆದು ರೂಮಲ್ಲಿ ಗುಂಡಿ ತೆಗೆದು ನೋಡಿದಾಗ ಖುಷ್ಬು ಮೂಳೆಗಳು ಪತ್ತೆಯಾಗಿದ್ವು. ದುರಂತ ಏನಂದ್ರೆ ಪಕ್ಕದ ಮನೆಯಲ್ಲಿ ಮಗಳ ಶವ ಇದ್ರು ಅವರ ತಂದೆ ತಾಯಿಗೆ ಅದರ ಅರಿವೇ ಇರಲಿಲ್ಲ. ಮಗಳು ಕಾಣ್ತಿಲ್ಲ ಅಂತ ಆ ಮನೆ ಕಡೆ ನೋಡ್ತಾ ಕೂರ್ತಿದ್ದ ತಂದೆಗೆ ಅದೇ ಮನೆಯಲ್ಲಿ ಮಗಳ ಶವ ಇದೆ ಅನ್ನೋದು ಗೊತ್ತಾಗಿರ್ಲಿಲ್ಲ. ಖುಷ್ಬು ಮೂಳೆಗಳನ್ನ ನೋಡಿದ ಗ್ರಾಮದ ಕೆಲವರು ಗೌರವ್ ಮೇಲೆ ದಾಳಿ ಮಾಡೋಕೆ ಮುಂದಾಗಿದ್ರು. ಆದ್ರೆ ಪೊಲೀಸರು ಅವರನ್ನ ತಡೆದಿದ್ರು. ಇನ್ನು ಹರಿಯಾಣಕ್ಕೆ ಹೋಗಿ ಗೌರವ್ ತಂದೆನ ಅರೆಸ್ಟ್ ಮಾಡಿದ ಪೊಲೀಸರು ತಂದೆ ಮಗನನ್ನ ಜೈಲಿಗೆ ಕಳಿಸಿದ್ರು. ಸೈಕಲ್ ಕಲಿಬೇಕು ಅನ್ನೋ ಒಂದು ಚಿಕ್ಕ ಆಸೆ ಕೊನೆಗೆ ಆ ಹುಡುಗಿಯ ಜೀವ ಹಾಗೂ ಜೀವನವನ್ನೇ ಕಿತ್ಕೊಂಡಿತ್ತು. ಇತ್ತ ಖುಷ್ಬು ತಂದೆ ತಾಯಿ ಇದ್ದೊಬ್ಬ ಮಗಳನ್ನ ಕಳ್ಕೊಂಡು ಯಾರಿಗಾಗಿ ನಾವು ಬದುಕಬೇಕು ಅಂತ ಕಣ್ಣೀರು ಹಾಕಿದ್ರು. ಇನ್ನು ಗ್ರಾಮದ ಹಲವು ಜನ ಸೇರ್ಕೊಂಡು ಗೌರವ್ ಮನೆಯನ್ನು ಕೆಡವಿ ಅದೇ ಜಾಗದಲ್ಲಿ ಖುಷ್ಬು ಸಮಾಧಿ ಕಟ್ಟಿದ್ದು, ಇವತ್ತಿಗೂ ಆ ನತದೃಷ್ಟ ತಂದೆಯ ಮನೆಯ ಪಕ್ಕದಲ್ಲೇ ಖುಷ್ಬು ಸಮಾಧಿ ಇರೋದು ನಿಜಕ್ಕೂ ದುರಂತವೇ ಅಂತಾನೆ ಹೇಳ್ಬೇಕು. ಇನ್ನು ಈ ಸ್ಟೋರಿಗೆ ಸಂಬಂಧಪಟ್ಟ ಲಿಂಕ್ಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ಅಲ್ಲದೆ ಅವುಗಳನ್ನು ಕಾಮೆಂಟ್ನಲ್ಲಿ ಪಿನ್ ಕೂಡ ಮಾಡಲಾಗಿದೆ. ಅವುಗಳನ್ನು ಸಹ ಓದಿ ಅಂತ ಹೇಳ್ತಾ ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.